ಬ್ರಹ್ಮಸಭೆಯಲ್ಲಿ ಉಪಸ್ಥಿತರಿರುವ ಎಲ್ಲ ಪರಮ ಪೂಜ್ಯರ ದಿವ್ಯ ಶ್ರೀಚರಣಕ್ಕೂ ತಾಯಿಯವರ ಶ್ರೀಚರಣಕ್ಕೂ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ತಮ್ಮೆಲ್ಲರ ಶುದ್ಧಾಂತಕರಣದಲ್ಲಿ ಸಾಕ್ಷಿ ರೂಪನಾಗಿ ಪ್ರಕಾಶಿಸಲ್ಪಡುವ ಶಂಭುಲಿಂಗನಿಗೂ ವಂದಿಸುತ್ತಾ, ಶ್ರೀಮನ್ನಿಂಜುಗುಣ ಶಿವಗಳ ವಿರಚಿಸಲ್ಪಟ್ಟ ಕೈವಲ್ಯ ಪದ್ಧತಿಯ ನೀತಿ ಕ್ರಿಯಾಚಾರ್ಯ ಸ್ಥಳದ 14ನೇ ಪದ್ಯದ 5ನೇ ನುಡಿಯ 1ನೇ ಚರಣವನ್ನು ಆಧರಿಸಿಕೊಂಡು ಪೂಜ್ಯರು ಬಹು ಸುಂದರವಾಗಿ ಉಪದೇಶವನ್ನು ಮಾಡ್ತಾ ಬಂದರು. ಮತಿಗೆ ಮಂಗಲವೀವುದಾವುದು ಉತ್ತಮರ ಸಂಘ. ಬುದ್ಧಿಯನ್ನು ಶುದ್ಧೀಕರಣ ಮಾಡುವಂಥದ್ದು, ಬುದ್ಧಿಯಲ್ಲಿರ್ತಕ್ಕಂಥ ಪಾಪದೋಷವನ್ನು ಕಳೆಯುವಂಥದ್ದು, ಬುದ್ಧಿಯಲ್ಲಿರ್ತಕ್ಕಂಥ ಅಧರ್ಮದ ಹೊಲಸನ್ನು ಕಿತ್ತೊಗೆಯುವಂಥ ಕಾರ್ಯವನ್ನು ಯಾವುದು ಮಾಡತತಿ ಅಂತಂದ್ರೆ ಸತ್ಸಂಗ, ಸತ್ಸಂಗ ಅಂತ ಹೇಳ್ತಾರೆ. ಸತ್ಸಂಗ ಅಂತಂದ್ರೆ ಸತ್ಯ ತತ್ವವನ್ನು ತಿಳಿದುಕೊಂಡಂಥ ಮಹಾಜ್ಞಾನಿಗಳು, ಶರಣರು, ಅನುಭಾವಿಗಳು, ಸಂತರು, ಸಾಧುಗಳು ಇವರೆಲ್ಲ ಸತ್ಸಂಗದಲ್ಲಿ ಆವಿರ್ಭೂತರಾಗಿರ್ತಾರೆ. ಇಂತಹ ಸತ್ಯವಂತರ ಸಂಘವಿರಲು ತೀರ್ಥವೇತಕೆ, ನಿತ್ಯ ಜ್ಞಾನವಾದ ಬಳಿಕ ಚಿಂತೆ ವೇತಕೆ ಅಂತ ಹೇಳ್ತಾರೆ. ಸತ್ಸಂಗದೊಳಗೆ ಅಗಾಧವಾದಂಥ ಶಕ್ತಿ ಐತಿ. ಸತ್ಸಂಗದೊಳಗೆ ಏನೆಲ್ಲವನ್ನು ಕೊಡುವಂಥ ಸುಖ, ಸಂಪತ್ತು, ಭೋಗ, ಭಾಗ್ಯ, ವರ, ಮೋಕ್ಷ ಅಂತಕ್ಕಂಥ ಎಲ್ಲವನ್ನೂ ಕೊಡುವಂಥ ಶಕ್ತಿ ಸತ್ಸಂಗದಲ್ಲೈತಿ ಅಂತ ಹೇಳ್ತಾರೆ. ಅದಕ್ಕಿಲ್ಲೇ ಸಿದ್ಧಾರೂಢರು ಗಜಂಡ ಸ್ವಾಮಿಗಳ ಸಂಘವನ್ನು ಮಾಡಿ ಜಗತ್ತಿಗೆ ಕೀರ್ತಿವಂತರಾದರೂ ಅನೇಕ ಮುಮುಕ್ಷು ಜನರ ಕಣ್ಣೀರನ್ನು ಒರೆಸುವಂಥ ಒಂದು ತಾಕತ್ತು ಎಲ್ಲಿಂತ್ರ ಬಂತು ಅಂತಂದ್ರೆ ಸತ್ಸಂಗದಿಂದ ಬಂತು ಅಂತ ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ರಾಮಕೃಷ್ಣ ಪರಮಹಂಸರ ಸಂಘವನ್ನು ಮಾಡ್ಲಿಕ್ಕಂತಂದ್ರೆ ಇವತ್ತು ಜಗತ್ತಿನೊಳಗೆ ಹಿಂದೂ ಧರ್ಮದ ದೇಶದ ನಮ್ಮ ದೇಶದ ಧ್ವಜವನ್ನು ಹಾರಿದಂಥ ಪ್ರಥಮ ಯೋಗ್ಯ ಪುರುಷ ಸ್ವಾಮಿ ವಿವೇಕಾನಂದರು. ಇವತ್ತವರ ಜಯಂತ್ಯೋತ್ಸವ ಅನ್ನುವಂಥದ್ದು. ಅಂಥ ಒಂದು ರಾಮಕೃಷ್ಣ ಪರಮಹಂಸರ ಸಂಘ ಮಾಡೋದ್ರಿಂದ ಸ್ವಾಮಿ ವಿವೇಕಾನಂದರಿಗೆ ಎಂಥ ಮಹತ್ವ ಅನ್ನುವಂಥದ್ದು ಸಿಕ್ತಿ. ಹಂಗೆ ಅನೇಕ ದೊಡ್ಡವರು ಇವತ್ತಿನೊಳಗೆ ಏನು ಕೀರ್ತಿವಂತರಾಗಿದ್ದಾರಲ್ಲ, ಅವ್ರ ಹಿನ್ನೆಲೆಯಾಗಿ ಒಂದು ಸತ್ಸಂಗ ಅನ್ನುವಂಥದ್ದು ಇದ್ದೇ ಇರ್ತೈತಿ. ಅದಕ್ಕೆ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ, ನಿರ್ಮೋಹತ್ವೇ ನಿಶ್ಚಲತತ್ವಂ, ನಿಶ್ಚಲತತ್ವೇ ಜೀವನ್ಮುಕ್ತಿ ಅಂತ ಹೇಳ್ತಾರೆ. ಸತ್ಸಂಗ ಏನನ್ನ ನಿರ್ಮಾಣ ಮಾಡ್ತತಿ ಅಂತಂದ್ರೆ ಸತ್ಸಂಗತ್ವೇ ನಿಸ್ಸಂಗತ್ವಂ. ಸತ್ಸಂಗ ಸಂಸಾರದಲ್ಲಿರ್ತಕ್ಕಂಥ ವ್ಯಾಮೋಹವನ್ನು ಕಳೆದು ಸಂಸಾರದಲ್ಲಿರ್ತಕ್ಕಂಥ ರಾಗ ದ್ವೇಷಾದಿಗಳನ್ನು ತೆಗೆದುಹಾಕಿ ಏನು ತಂದು ಕೊಡ್ತೈತಿ ಅಂತಂದ್ರೆ ಇದು ಮಿಥ್ಯಾ ಐತಿ, ಸತ್ಯವಾದಂಥದ್ದು ಪರಮಾತ್ಮ ತತ್ವ ಐತಿ ಅನ್ನೋದನ್ನು ತಿಳಿಸ್ಕೊಡುವಂಥದ್ದು ಸತ್ಸಂಗ. ಅದಕ್ಕೆ ಸತ್ಸಂಗತ್ವೇ ನಿಸ್ಸಂಗತ್ವಂ, ನಿಸ್ಸಂಗತ್ವೇ ನಿರ್ಮೋಹತ್ವಂ. ನಿರ್ಮೋಹ ಸ್ಥಿತಿಯನ್ನು ಉಂಟು ಮಾಡುವಂಥದ್ದು ನಿಸ್ಸಂಗ, ನಿಸ್ಸಂಗ ಸ್ಥಿತಿಯನ್ನು ಉಂಟು ಮಾಡುವಂಥದ್ದು ಸತ್ಸಂಗ. ಅಂತ ನಿರ್ಮೋಹ ಸ್ಥಿತಿಯನ್ನು ತಂದು ಕೊಡುವಂಥದ್ದು ಸತ್ಸಂಗ ಅಂತ ಹೇಳ್ತಾರೆ. ನಿರ್ಮೋಹತ್ವೇ ನಿಶ್ಚಲ ತತ್ವಂ ಅಂತ ಹೇಳಿದರು. ನಿಶ್ಚಲ ತತ್ವವನ್ನುಂಟು ಮಾಡಿ ಈ ಭವಬಂಧನ ಸಾಗರದಿಂದ ಪಾರ್ ಮಾಡುವಂಥದ್ದು ಯೋಗ್ಯತೆ ಕೊಡುವಂಥ ಶಕ್ತಿ ಎಲ್ಲೈತಿ ಅಂತಂದ್ರೆ ಸತ್ಸಂಗದಲ್ಲಿ ಐತಿ ಅಂತ ಇಟ್ಕೊಂಡು ಹೇಳ್ತಾರೆ. ಬುದ್ಧಿ ಜನ್ಮಾಂತರದ ದೋಷದಿಂದ, ಪಾಪ ದೋಷದಿಂದ ಮಲಿನ ಅನ್ನುವಂಥದ್ದಾಗಿರ್ತೈತಿ. ಹಾಗಾದ್ರೆ ಬುದ್ಧಿಯನ್ನು ಸ್ವಚ್ಛ ಮಾಡುವಂಥ ಸಾಲಿ ಎಲ್ಲೈತಿ ಅಂತಂದ್ರೆ ಇಂಥ ಮಹಾತ್ಮರ ಸನ್ನಿಧಾನದಲ್ಲಿ. ಎಲ್ಲ ಶಾಲೆಗಳದಾವ, ಎಲ್ಲ ಕಾಲೇಜುಗಳದಾವ, ಏನೆಲ್ಲ ಟ್ರೈನಿಂಗ್ ಕೊಡುವಂಥ ಕಾಲೇಜು ಶಾಲೆಗಳದಾವ. ಆದ್ರೆ ಭವಬಂಧನವನ್ನು ಕಳೆದು ನಮ್ಮ ಜನ್ಮವನ್ನು ಪಾವನ ಮಾಡುವಂಥದ್ದು, ಬುದ್ಧಿಯನ್ನು ಶುದ್ಧೀಕರಿಸುವಂಥ ಒಂದು ಕಾಲೇಜ್ ಯಾವುದು ಅಂತಂದ್ರೆ ಶರಣರ ಸನ್ನಿಧಿಯೇ ಒಂದು ದೊಡ್ಡ ಕಾಲೇಜು ಅಂತ ಒಂದು. ಅದಕ್ಕೆ ಸಂತ ತುಕಾರಾಮರು ಹೇಳ್ಕೊಂಬಂದ್ರು, ನ ಲಗೆ ಮುಕ್ತಿ ಧನ ಸಂಪದ ಸಂತ ಸಂಘ ದೇಹಿ ಸದಾ ಅಂತಂದ್ರೆ ನನಗೆ ಮುಕ್ತಿ ಬೇಡ, ಮುಕ್ತಿ ಆತು ಅಂತಂದ್ರೆ ಮತ್ತೆ ಹೊಳ್ಳಿ ಬರುವಂಥದ್ದಿಲ್ಲ. ಹೊಳ್ಳಿ ಬರ್ಲಿಕ್ಕಂತಂದ್ರೆ ಇಂಥ ಶರಣರು ಮಹಾತ್ಮರು ಸದ್ಗುರುನಾಥ ಸಿಗಂಗಿಲ್ಲ. ಅದಕ್ಕೆ ನನಗೆ ಮುಕ್ತಿ ಬೇಡ ಹೇ ಪರಮಾತ್ಮ, ನನಗೆ ಸಂತ ಸಂಘವನ್ನು ಕೊಡು ಅಂತಿಕೊಂಡು ಸತತವಾಗಿ ಸಂತ ತುಕಾರಾಮರು ಪರಮಾತ್ಮನಲ್ಲಿ ಕೇಳಿಕೊಂಡಂಥ ಮಾತು. ಅದಕ್ಕೆ ಶರಣರ ಸಂಘದಿಂದ ಏನಾಕತಿ ಹಂಗಾರ, ಅಂಥದ್ದೇನು ಲಾಭ ಐತಿ ಅನ್ನೋದ್ರ ಬಗ್ಗೆ ಶರಣರು ಹೇಳ್ಕೊಂಬರ್ತಾರ. ಅದಕ್ಕೆ ಶರಣರ ಸಂಘದಿಂದ ಎನ್ನ ತನು ಶುದ್ಧವಾಯಿತು, ಶರಣರ ಸಂಘದಿಂದ ಎನ್ನ ಮನ ಶುದ್ಧವಾಯಿತು, ಶರಣರ ಸಂಘದಿಂದ ಎನ್ನ ಸಕಲೇಂದ್ರಿಗಳು ಲಿಂಗಮುಖ ಒಪ್ಪದು ನೋಡ, ಶರಣರ ಸಂಘದಿಂದ ನನಗೆ ಭವ ತಪ್ಪದು ನೋಡ ಅಂತಿಕೊಂಡು ಶರಣರು ಹೇಳ್ಕೊಂಬರ್ತಾರೆ. ಭವವನ್ನು ತಪ್ಪಿಸುವಂಥದ್ದು, ಶರೀರವನ್ನು ಶುದ್ಧೀಕರಿಸುವಂಥದ್ದು, ಮನಸ್ಸನ್ನು ಶುದ್ಧೀಕರಿಸುವಂಥದ್ದು, ಸಕಲ ಇಂದ್ರಿಯಗಳನ್ನು ಶುದ್ಧೀಕರಿಸುವಂಥ ಒಂದು ಯೋಗ್ಯತೆ ಎಲ್ಲೈತಿ ಅಂತಂದ್ರೆ, ತಾಕತ್ ಎಲ್ಲೈತಿ ಅಂತಂದ್ರೆ ಶರಣರ ಸಂಘದಲ್ಲಿ ಐತಿ ಅಂತ ಇಟ್ಕೊಂಡು ಹೇಳ್ತಾರೆ. ಶರಣರ ಸಂಘದೊಳಗ ಏನೆಲ್ಲ ಕೊಡುವಂಥ ಶಕ್ತಿ ಐತಿ. ಅದಕ್ಕೆ ಹೇಳ್ತಾರ, ಕಲ್ಪದ್ರುಮ ಕಲ್ಪಿತಮೇವ ದತ್ತೆ, ಕಾಮಧೇನೋ ಕಾಮಿತಮೇವ ಸುಕ್ತಿ, ಚಿಂತಾಮಣಿ ಚಿಂತಿತಮೇವ ದತ್ತೆ, ಸತಾಮಿ ಸಂಘ ಸಕಲಂ ಪ್ರಸುತೆ ಅಂತ ಇಟ್ಕೊಂಡು ಹೇಳ್ತಾರೆ. ಸತ್ಸಂಗ ಅನ್ನುವಂಥದ್ದು ಎಲ್ಲವನ್ನೂ ಕೊಡುವಂಥ ಶಕ್ತಿ ಐತಿ ಸತ್ಸಂಗದೊಳಗ. ಈಗ ನೋಡ್ರಿ, ಚಿಂತನೆ ಮಾಡಿದ್ದನ್ನ ಕಲ್ಪದ್ರುಮ ಕೊಡ್ತೈತಿ, ಚಿಂತಕ ಪ್ರೀತಿಸಿದ್ದನ್ನ ಕಾಮಧೇನು ಅನ್ನುವಂಥದ್ದು ಕೊಡ್ತೈತಿ. ಅದಕ್ಕೆ ಎಲ್ಲ ಅವು ಕೊಡ್ತಾವ ಕರೆ, ಆದ್ರೆ ಅಷ್ಟು ಕೊಡುವಂಥ ಯೋಗ್ಯತೆ ಎಲ್ಲೈತಿ ಅಂತಂದ್ರೆ ಸತ್ಸಂಗದಲ್ಲಿ ಅಂತ ಐತಿ ಅಂತ ತಿಳ್ಕೊಂಡು ಹೇಳ್ತಾರೆ. ಅನೇಕ ಸಂಘಗಳನ್ನು ಮಾಡ್ತೀರಿ. ಈಗ ಸ್ತ್ರೀ ಸಂಘ, ಧರ್ಮಸ್ಥಳ ಸಂಘ, ಅವೆಲ್ಲ ಏನು ಕೊಡ್ತಾವ ಅಂತಂದ್ರೆ ಮತ್ತಷ್ಟು ಬುದ್ಧಿ ಮಲಿನ ಮಾಡುವಂಥದ್ದನ್ನ ಮಾಡ್ತಿರ್ತಾವ ಸಂಘಗಳು. ಆದ್ರೆ ಅನೇಕ ಚಟಗಳಿಂದ ಕೂಡಿರ್ತಕ್ಕಂಥ ಸಂಘಗಳು ಸಾಕಷ್ಟು ಅದಾವ. ಸಿಗರೇಟ್ ಸಂಘ ಐತಿ, ಗುಟ್ಕಾದ ಸಂಘ ಐತಿ, ಸರಿ ಕುಡಿಯೋವ್ರ ಸಂಘ ಐತಿ, ಕೆಡಸವ್ರ ಸಂಘ ಐತಿ. ಆದ್ರೆ ಒಳ್ಳೆಯವ್ರ ಸಂಘ ನೋಡ್ರಿ, ಧರ್ಮವಂತರ ಸಂಘ, ನೀತಿವಂತರ ಸಂಘ, ನ್ಯಾಯವಂತರ ಸಂಘವನ್ನು ಕೊಡುವಂಥ ಶಕ್ತಿ ಸತ್ಸಂಗದಲ್ಲಿ ಐತೆ ಅಂತ ತಿಳ್ಕೊಂಡು ಹೇಳ್ತಾರೆ. ಬುದ್ಧದೇವ ಒಂದು ಹಳ್ಳಿಗೆ ಬಂದಿದ್ದ. ಹಳ್ಳಿಗೆ ಬಂದಾಗ ಅಲ್ಲಿ ಸಾವಿರಾರು ಜನ ಬುದ್ಧದೇವನ ಪ್ರವಚನಕ್ಕೆ ಹೋಗ್ತಾ ಇದ್ರು. ಬುದ್ಧದೇವನ ಪ್ರವಚನಕ್ಕೆ ಹೋಗೋ ಕಾಲಕ್ಕೆ ಅನೇಕ ಜನ ಓಡ್ಕೊಂತ ಓಡ್ಕೊಂತ ಶರಣರು ಬಂದಾರ, ಅವ್ರ ಶಾಸ್ತ್ರವನ್ನು ಕೇಳಬೇಕು, ಮುಕ್ತರಾಗಬೇಕು, ಪಾಪದಿಂದ ಮುಕ್ತರಾಗಬೇಕು ಅಂತಿಕೊಂಡು ಸಾವಿರ ಸಾವಿರ ಜನ ಬುದ್ಧದೇವನ ಪ್ರವಚನ ಕೇಳಾಕ ಹೋಗ್ತಿತ್ತಂತ. ಕೇಳಾಕ ಹೋಗತ್ತಾಗ ಒಬ್ಬ ಶ್ರೀಮಂತ ಮನುಷ್ಯ, ನನ್ನಂಥ ಶ್ರೀಮಂತನೇ ಯಾರಿಲ್ಲ, ನನ್ನಂಥ ಪುಣ್ಯವಂತನೇ ಯಾರಿಲ್ಲ ಅಂತ ಒಂದು ಭ್ರಮ ಇತ್ತವ್ ನೋಡ್ರಿ. ದೊಡ್ಡ ಶ್ರೀಮಂತನಾದ್ರೆ ಪುಣ್ಯವಂತ ಅಂತ ತಿಕ್ಕೊಂಡಿರ್ತಾನ, ದೊಡ್ಡ ಒಂದು ಆಫೀಸರ್ ಆದಂದ್ರೆ ಪುಣ್ಯವಂತ ಅಂತ ತಿಕ್ಕೊಂಡಿರ್ತಾನ, ದೊಡ್ಡ ಅಧಿಕಾರ ಶಕ್ತಿ ಅಂತಂದ್ರೆ ಪುಣ್ಯವಂತ ಅಂತ ತಿಳ್ಕೊಂಡಿರ್ತಾನ. ಎದಕ್ಕೆ ಪುಣ್ಯವಂತ ಅಂತಾರ ಅನ್ನೋದ್ರ ಅರ್ಥನ ಅವ್ರಿಗೆ ಗೊತ್ತಿರುವುದಿಲ್ಲ. ಯಾರು ಪುಣ್ಯವಂತರು ಅಂತಂದ್ರ ಶರಣರ ಸಂಘವನ್ನು ಮಾಡಿದಂಥವ್ರು ನಿಜವಾದ ಪುಣ್ಯವಂತರು ಅಂತ ತಿಕ್ಕೊಂಡು ಹೇಳ್ತಾರೆ. ಜಗಜ್ಯೋತಿ ಬಸವೇಶ ಒಂದು ಮಾತನ್ನು ಹೇಳಿದ್ರು, ಬ್ರಹ್ಮ ಪದವಿಯೇನೊಲ್ಲೆ, ವಿಷ್ಣು ಪದವಿಯೇನೊಲ್ಲೆ, ರುದ್ರ ಪದವಿಯೇನೊಲ್ಲೆ, ಮತ್ತಾವ ಪದವಿಯೇನೊಲ್ಲನೆಯ ಕೂಡಲ ಸಂಗನ ಶರಣರ ಪಾದವನರಿದಿಪ್ಪ ಮಹಾಪದವಿಯನ್ನು ಕರುಣಿಸು ಅಂತ ಕೇಳಿದ. ಏನನ್ನು ಕೊಡು ಪರಮಾತ್ಮ ನನಗ? ಮಹಾಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥ ಬಸವೇಶ, ಭೋಗ ಭಾಗ್ಯಗಳ ಕೊರತೆ ಇಲ್ತಕ್ಕಂಥ ಬಸವೇಶ, ಎಲ್ಲರೂ ಸನ್ಮಾನ ಅನ್ನುವಂಥದ್ದು ಸಾಕಷ್ಟಿದ್ದಂಥ ಬಸವೇಶ, ಅಂತ ಬಸವೇಶ ಕೇಳ್ಕೊಳ್ಳುವಂಥ ಮಾತೇನ್ರಿ? ಬ್ರಹ್ಮ ಪದವಿಯೇನೊಲ್ಲೆ, ವಿಷ್ಣು ಪದವಿಯೇನೊಲ್ಲೆ, ರುದ್ರ ಪದವಿಯೇನೊಲ್ಲೆ. ಯಾವ ಪದವಿ ತಗೊಂಡು ಏನ್ ಮಾಡ್ಬೇಕಾಗಿತ್ರಿ? ಒಂದಿಲ್ಲ ಒಂದು ಪದವಿ ಅನ್ನುವಂಥ ಹೋಗುದ ಬ್ರಹ್ಮ ವಿಷ್ಣು ಪದವಿಗಳಾದ್ರೂ ಕೂಡ ಅದೇನು ಶಾಶ್ವತ ಐತಿನ? ಇಲ್ಲ. ಶಾಶ್ವತವಾದಂಥ ಪದವಿ ಯಾವುದು ಅಂತಂದ್ರ ಶರಣರ ಸಂಘದೊಳಗ ಮನಸ್ಸನ್ನು ಶುದ್ಧೀಕರಿಸಿ ನಿಜವಾದ ಬ್ರಹ್ಮಜ್ಞಾನದ ಆನಂದವನ್ನು ಮಾಡಿಕೊಳ್ಳುವಂಥದ್ದು ನಿಜವಾದ ಶಾಶ್ವತಿ. ಅದಕ್ಕೆ ಉತ್ತಮ ಪುರುಷ ಅನ್ಯ ಪರಮಾತ್ಮ ಇತಿ ಅಂತಿಕೊಂಡು ಹೇಳ್ತಾರೆ. ಉತ್ತಮ ಪುರುಷ ಅಂದ್ರೆ ಬೇರೆನೇ ಅದ ನಾವು, ಅವ ಯಾರು ಅಂತಂದ್ರ ಸಾಕ್ಷಾತ್ ಪರಮಾತ್ಮ ಅಂತಿಕೊಂಡು ಹೇಳ್ತಾರೆ. ಅದಕ್ಕೆ ಕೂಡಲ ಸಂಗನ ಶರಣರ ಪಾದವ ನರಿದಿಪ್ಪ ಮಹಾಪದವಿಯನ್ನು ಕರುಣಿಸು. ಕೆಲವ್ರಿಗೆ ಗೊತ್ತಿರಂಗಿಲ್ಲ, ಅಲ್ಲೇ ಬಾಜುಕ ಶರಣರು ಇರ್ತಾರ, ಮಹಾತ್ಮರು ಇರ್ತಾರ, ಅವ್ರು ಏನು ಯಾರು ಯಾವುದಕ್ಕಾಗಿ ಜೀವನ ಅನ್ನುವಂಥದ್ದು ಮುಡುಪಾಗಿಟ್ಟಾರೋ ಅಂತಕ್ಕಂಥದ್ದು ಜ್ಞಾನ ಇರಂಗಿಲ್ಲ. ಅದಕ್ಕೆ ಅವ್ರು ಹೇಳ್ತಾರೆ, ಉಣ್ಣಿ ಕೆಚ್ಚಲಲ್ಲಿದ್ದು ಉಣ್ಣದ ನೊರೆ ಹಾಲು ಅಂತಿಕೊಂಡು ಹೇಳ್ತಾರೆ. ಮಹಾತ್ಮರ ಇವ್ರು ಅದಾರು ಇವ್ರು ಏನು ಅನ್ನುವಂಥದ್ದು ಕೆಲವು ಜನರಿಗೆ ಗೊತ್ತೇ ಇರಂಗಿಲ್ಲ. ಅದಕ್ಕೆ ಶರಣರನ್ನ ನಾವು ತಿಳ್ಕೊಬೇಕಾಗಿತ್ತು ಅಂತಂದ್ರ ಶರಣರ ಯೋಗ್ಯತೆಯನ್ನು ನಾವು ಅರಿಬೇಕಾಗಿತ್ತು ಅಂತಂದ್ರ ಸ್ವಲ್ಪ ನಮ್ಮ ಬುದ್ಧಿ ಒಳಗ ಶುದ್ಧೀಕರಣ ಅನ್ನುವಂಥ ಅದಾಗ ಗೊತ್ತಾಕತಿ. ಬುದ್ಧಿನ ಶುದ್ಧ ಆಗಿಲ್ಲ ಅಂತಂದ್ರ ಬಾಜುಕನ ಶರಣರು ಹಾದು ಹೋಗ್ತಿರ್ತಾರ, ಶರಣರಲ್ಲೇ ಕುಂತಾರ ಅಂತಂದ್ರ ಅವ್ರ ಅನುಭವ ನಮ್ಗೆ ಹೆಂಗ ಆಗ್ ಸಾಧ್ಯ ಐತ್ರಿ? ಶರಣರನ್ನ ತಿಳ್ಕೊಬೇಕಾದ್ರ ಒಂದು ಯೋಗ್ಯತೆ ನಮಗ್ ಬೇಕಾಕತಿ. ನಮ್ಮಲ್ಲಿ ಆ ಯೋಗ್ಯತೆ ಇರ್ಲಿಕ್ಕಂದ್ರ, ಮನಸ್ಸು ಮಲಿನ ಆಗಿತ್ತು ಅಂತಂದ್ರ, ಬುದ್ಧಿ ಹೊಲಸಾಗಿತ್ತು ಅಂತಂದ್ರ, ಸತತವಾಗಿ ಅಧರ್ಮದ ಕಾರ್ಯದಲ್ಲಿ ಬುದ್ಧಿ ತೊಡಗಿತ್ತು ಅಂತಂದ್ರ ಅವ್ರು ಶರಣರು ಅನ್ನೋದು ನಮಗ್ ಅರ್ಥ ಆಗಿಲ್ಲ. ಅದಕ್ಕೆ ಅವ ಹೇಳಿದ, ಕೂಡಲ ಸಂಗನ ಶರಣರ ಪಾದವನರಿದಿಪ್ಪ ಮಹಾಪದವಿಯನ್ನು ಕರುಣಿಸು. ಯಾವ ಪದವಿ ಬೇಕ್ರೀಗ? ಅವರನ್ನ ಅರಿಯುವಂತ ಶಕ್ತಿ ಕೊಡು, ಅಂತ ಮಹಾಪದವಿಯನ್ನು ನಾನು ಕರುಣಿಸು ಅಂತ ಕೇಳ್ಕೊಂಡ ಪರಮಾತ್ಮನಲ್ಲಿ. ಹಂಗ ಬುದ್ಧದೇವ ಪ್ರವಚನವನ್ನು ಮಾಡೋ ಕಾಲಕ್ಕ ಎಲ್ಲರೂ ಹೋಗ್ತಾ ಇದ್ರು. ಆ ಶ್ರೀಮಂತ ಮನುಷ್ಯ ಇವ್ರೇನ್ ಅನ್ನಂಗಿಲ್ಲ, ನಾನು ದೊಡ್ಡ ಶ್ರೀಮಂತ, ನಾನು ಪುಣ್ಯವಂತ, ನಾನು ಭಾಗ್ಯವಂತ ಅಂತ ತಿಕ್ಕೊಂಡು ಅವ್ನು ಬರ್ಕೊಂಡ್ ಬಿಟ್ಟಿದ್ದ, ಪಟ್ಟಿ ಹಾಕೊಂಡಿದ್ದ. ಅವಾಗ ಅವನ ಗೆಳೆಯರೆಲ್ಲ ಅಂದ್ರು, ಪಾಪ ಇವ್ ಬರವಲ್ಲಲ್ಲ, ಇವನಿಗೆ ಸತ್ಸಂಗದ ಬಗ್ಗೆ ಜ್ಞಾನವೇ ಇಲ್ಲ, ಇವನ ಕರ್ಕೊಂಡು ಹೋಗ್ಬೇಕು ನಾವು ಅಂತ ತಿಕ್ಕೊಂಡು ಒಂದಿನ ಕರೆದ್ರು, ಏ ಹೋಗ್ರು, ಕೆಲಸ ಇಲ್ಲ ಮನುಷ್ಯರು ನೀವು, ಶಾಸ್ತ್ರಕ್ಕ ಮಠಕ್ಕೆ ಹೋಗೋರ್ಗೆಲ್ಲ ಏನಂತಂತಾರ್ರಿ, ಕೆಲಸ ಇಲ್ಲದ ಮನುಷ್ಯರು, ಉದ್ಯೋಗ ಇಲ್ಲದ ಮನುಷ್ಯರು, ಇವಕ್ಕೆ ಬುದ್ಧಿ ಇಲ್ಲ ಅಂತ ಅಂತಿರ್ತಾರ ಅವರು ದೊಡ್ಡ ಶಾಣ್ಯರ ಅಂತ ತಿಳ್ಕೊಂಡಿರ್ತಾರೆ. ಅದಕ್ಕಿಲ್ಲೇ ಎರಡು ಬರೇ ಕರೆದ್ರು ಆದ್ರೂ ಹೋಗ್ಲಿಲ್ಲ. ಮೂರನೇ ಬರೇ ಒತ್ತಾಯಕ್ಕೆ ಬಾರೋ, ಒಂದ್ಸಲಾರ ಬಾರೋ, ನೀ ಗೆಳೆ ಅಂತ ನಾವು ಕರಿತೇವೆ ಬಾ ಅಂತ ತಿಕ್ಕೊಂಡು ಹೇಳ್ಕೊಂಡಾಗ ಅವಾಗ ಹೋದ್ರ ಒತ್ತಾಯದಿಂದ ಹೋದ. ಹೋದಾಗ ಬುದ್ಧದೇವನ ಒಂದು ಕರುಣಾದೃಷ್ಟಿ, ಕೃಪಾದೃಷ್ಟಿ, ಅವನ ಕಡೆಗಣ್ಣಿನ ನೋಟ, ಅದಕ್ಕೆ ಕರುಣ ರಸದ ಕೋಡಿ ಅರಿವ ಕಟಾಕ್ಷದ ಪರತತ್ವ ಅರಪು ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲನ್ನ ಮಾನಸದಲ್ಲಿ. ಸದ್ಗುರುನಾಥ ಕರುಣೆಯಿಂದ ತನ್ನ ಕಡೆಗಣ್ಣಿನ ಕುಡಿ ನೋಟದಿಂದ ಕೃಪಾದೃಷ್ಟಿಯಿಂದ ಹರಿದು ಬಂದಂತ ಕರುಣೆ ಅವನ ಅಂತಃಕರಣದೊಳಗ ಸೇರ್ತ್ ನೋಡ್ರಿ. ಅಂತಃಕರಣದೊಳಗ ಸೇರಿದೊಳಗ ಅಂತಃಕರಣ ಬದಲಾಯಿತು, ಬುದ್ಧಿ ಪರಿವರ್ತನೆ ಆಯ್ತು, ಬುದ್ಧಿಯಲ್ಲಿರ್ತಕ್ಕಂಥ ಅನೇಕ ಪಾಪ ದೋಷಗಳು ನಿವೃತ್ತಿಯನ್ನು ಹೊಂದಿದು. ಅವಾಗ ಅವನಲ್ಲಿ ಒಂದು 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 ಶುದ್ಧೀಕರಣ ದ್ವಾರ ಗುರುನಾಥನ ಕೃಪಾಛತ್ರದೊಳಗೇನು ಕುಂತಿದ್ದಲ್ಲ, ಅವ ಬದಲಾವಣೆಯನ್ನು ಹೊಂದಿದ. ಹೇಳ್ತಾ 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 ಬುದ್ಧದೇವ ಅವನು ನೋಡ್ತಾ ಹೇಳ್ತಾ ಇದ್ದ, ಅವನ ಅಂತಃಕರಣ ಪರಿವರ್ತನೆ ಆಗಿತ್ತು. ಬುದ್ಧದೇವನ ಪ್ರವಚನ ಮುಗಿದಿತ್ತು. ಮುಕ್ತ ಮುಂದೆ ಕುಂತಂತ ಮುದುಕ ಮುಕ್ತನಾಗಿದ್ದ ಅಂತಿಕೊಂಡು ಹೇಳ್ತಾರೆ. ಎಷ್ಟು ಪರಿವರ್ತನ, ಎಷ್ಟು ಪರಿವರ್ತನ. ಅದಕ್ಕ ಅಂಧಕನ ಕೈಯಲ್ಲಿ ಮಾಣಿಕ್ಯವಿದ್ದಡೇನು, ಹಂದಿಯ ಕೈಯಲ್ಲಿ ಚಂದ್ರಾಯುಧ ಇದ್ದಡೇನು, ಕೂಡಲ ಸಂಗನ ಶರಣರ ಅರಿಯದವರ ಕೈಯಲ್ಲಿ ಶಿವಲಿಂಗವಿದ್ದಡೇನು ಅಂತಿಕೊಂಡು ಹೇಳ್ತಾರೆ. ಒಬ್ಬ ಕುರುಡು ಮನುಷ್ಯ ಅದಾನಂದ್ರೆ ಅವನ ಕರಡಿ ನೋಡ್ಕೊಳಕಾಕತ್ತೇನು? ಆಂಗಲ. ಒಬ್ಬ ಹಂದಿ ಕೈಯಾಗ ಒಂದು ಚಂದ್ರಾಯುಧ ಐತಂದ್ರೆ ಅದನ್ನ ಯುದ್ಧ ಮಾಡಕ್ ಉಪಯೋಗ ಮಾಡುವಂತ ಶಕ್ತಿ ಐತೇನು? ಇಲ್ಲ. ಕೈಯೊಳಗೆ ಲಿಂಗ ಇಟ್ಕೊಂಡು ಸತತವಾಗಿ ಲಿಂಗದೊಳಗೆ ಪೂಜೆ ಮಾಡ್ಕೋತಾನಂತಂದ್ರು ಕೂಡ, ಆದ್ರೆ ಶರಣನ ಅರಿದವ ಲಿಂಗ ಇಟ್ಕೊಂಡು ದಿನ ಪೂಜೆ ಮಾಡಿದ್ರು ವ್ಯರ್ಥ ಅಂತ ತಿಕ್ಕೊಂಡು ಹೇಳ್ತಾರೆ. ಅದಕ್ಕೆ ನೋಡ್ರಿ, ಮುಕ್ತನಾಗಿದ್ದ ಮುದುಕ ಅಂತ ತಿಕ್ಕೊಂಡು ಹೇಳ್ತಾರೆ. ಹೆಂಡತಿ ಕರ್ಯಾಕ್ ಬಂದ್ಲಂತ, ಎಲ್ಲಾರು ಹೋಗಿ ಹೇಳಿದ್ರು, ನಿನ್ನ ಗಂಡ ಎದ್ದು ಬಾ ಅಂದ್ರೆ ಬರುವಲ್ಲ, ನೀನ ಹೋಗಿ ಕರ್ಕೊಂಬರೋಗುವ ಅಂತ ತಿಕ್ಕೊಂಡು ಕಳ್ಸಿದ್ರಂತ. ಆಕೆ ಅಂದ್ಲು, ಅಯ್ಯೋ ನನ್ನ ಗಂಡಗೆ ಏನು ತಲೆ ಕೆಡ್ತೇನೋ ಅನ್ಲಕ್ಕಿ. ಕೆಲವ್ರಿಗೆ ಮಠಕ್ಕೆ ಹೋದ್ರ ಮಹಾತ್ಮರ ಸನ್ನಿಧಿದ್ರೆ ತಲೆ ಕೆಡ್ತಿ ಅಂತ ಅಂತಿರ್ತಾರೆ, ತಲೆ ಸುಧಾರಿಸ್ತಿರ್ತೈತೆ ಅವರು. ಅವಾಗ ಆಕೆ ಅಂದ್ಲು, ನನ್ನ ಗಂಡನ ತಲೆ ಏನಾತು ಅಂತ ತಿಕ್ಕೊಂಡು ಬಂದು ನೋಡಿದ್ಲಂತ, ಏನಿಲ್ಲ ಕುಂತಿಯಲ್ಲ ಬಾ, ಮನಿ ಮಾರೋ ಐತಿಲ್ಲ ನಿನಗೆ, ಎದ್ದು ಬಾ ಅಂತಂದ್ಲಂತ. ಅವಾಗ ಹೇಳ್ತಾನ, ಎಲ್ಲಿದೆ ನನ್ನ ಮನೆ, ಇಲ್ಲಿಗೇಕೆ ಬಂದೆ ನಾ ಸುಮ್ಮನೆ ಅಂತಂದ. ಯಾಕೆ ನಾ ಜಗತ್ತಿಗೆ ಬಂದಿ, ನನ್ನ ಮನೆ ಎಲ್ಲೈತಿ? ಎಲ್ಲಾರು ಅಂತೇವೆ ನಾವು ಮನೆಗೆ ಹೋದ್ಮೇಲೆ ಮನೆಗೆ ಹೋಗ್ತೀವ್ರಿ, ಈಗ ಎದ್ದು ಎದ್ದು ಹೋಗಿ ಎಲ್ಲಿ ಹೋಗ್ತೀರಿ, ಮನೆಗೆ ಹೋಗ್ತೀವಿ ಅಂತೀರಿ. ಅದೆಲ್ಲ ನಮ್ಮ ಮನೆ ಶಾಶ್ವತ ಅಂತ ಮನೆಯ ಪರಿಚಯ ಮಾಡಿಸ್ಕೊಡೋರು ಯಾರು ಅಂತಂದ್ರೆ ಶರಣರು, ಮಹಾತ್ಮರು. ಅದಕ್ಕೆ ತದ್ಧಾಮ ಪರಮಂ ಅಂತಿಕೊಂಡು ಹೇಳ್ತಾರೆ. ಅಂಥ ಒಂದು ಪರಮಸ್ಥಿತಿಯನ್ನು ಕಂಡ ಬುದ್ಧದೇವನ ಒಂದು ಕ್ಷಣದ, ಅದಕ್ಕೆ ಶರಣರ ಆ ಕ್ಷಣದ ಅನುಭವಕ್ಕೆ ಸರಿಯಲ್ಲ ಅಂತಿಕೊಂಡು ಹೇಳ್ತಾರೆ. ಒಂದು ಕ್ಷಣ ನಾವು ಸತ್ಸಂಗವನ್ನು ಮಾಡಿದೀವಿ ಅಂತಂದ್ರೆ ಆ ಸತ್ಸಂಗದ ಸವಿಯೇ ಬೇರೆ, ಆ ಮಾತೇ ಬೇರೆ ಅಂತಿಕೊಂಡು ಹೇಳ್ತಾರೆ. ಬುದ್ಧಿಯನ್ನು ಶುದ್ಧ ಮಾಡುವಂಥದ್ದು, ಬುದ್ಧಿಗೆ ಒಳ್ಳೆಯ ಸಂಸ್ಕಾರ ಕೊಡುವಂಥದ್ದು ಯಾವುದು ಅಂತಂದ್ರೆ ಶರಣರ ಸಂಘ ಅಂತಿಕೊಂಡು ಹೇಳ್ತಾರೆ. ಅಂತ ಶರಣರ ಸಂಘವನ್ನು ಮಾಡಿ ಬುದ್ಧಿಯನ್ನು ಶುದ್ಧೀಕರಿಸ್ಕೊಳ್ಳೋಣ ಅಂತ ಎರಡು ಪುಷ್ಪಗಳನ್ನು ಸದ್ಗುರು ಚರಣ ಕರ್ಪಿಸ್ತಾರೆ.